ರಾತ್ರಿಲಿ.
ನಾನು ಬರ್ತೀನಿ ಜೊತೆ.
ನಿನ್ನನ್ ಕರ್ಕೊಂಡ್ ಹೋಗೋದಾ? ನನ್ ಫ್ರೆಂಡ್ಸ್ ಎಲ್ಲ ನಿನ್ ನೋಡಿ ನಗಾಡ್ತಾರೆ, ಮುಚ್ಕೊಂಡ್ ಮನೇಲಿ ಬಿದ್ದಿರು. ನಿನ್ನೆ ಪಾರ್ಟಿ ಹೇಗಿತ್ತು ಗೊತ್ತಾ? ಅವ್ನ್ ಇದಾನಲ್ವಾ, ಅವ್ನ್ ನನ್ನೇ ನೋಡ್ತಾ ಇದ್ದೆ ಕಣೆ. ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ಒಂದ್ ನಿಮಿಷ ಇರು, ನಿನಗೆ ಗೊತ್ತಾಗಲ್ವಾ?
ಊಟಕ್ಕೆ ಏನ್ ಮಾಡಿದಮ್ಮ? ಹಸುವಾಗ್ತಿದೆ.
ಊಟಕ್ಕ ಏನು? ನೀನ್ ಹೇಳ್ದಂಗೆಲ್ಲ ಕೇಳ್ಕೊಂಡು ಸತಿ ಸಾವಿತ್ರಿ ತರ ಬಿದ್ದಿರ್ತೀನಿ ಅಂತ ಅನ್ಕೊಂಡಿದ್ಯಾ ಹೇಗೆ? ಬೇಕಿದ್ರೆ ಆರ್ಡರ್ ಮಾಡ್ಕೊಂಡ್ ತಿನ್ನು, ನನಗ್ ನನ್ ಫ್ರೆಂಡ್ಸ್ ಜೊತೆ ಮಾತಾಡೋದಿದೆ. ಅದ್ ಸರಿ, ಡಿವೋರ್ಸ್ ಅಪ್ಲೈ ಮಾಡಿದ್ನಲ್ಲ, ಬೇಗ ಡಿವೋರ್ಸ್ ಕೊಡೋದಿಕ್ಕೆ ಪ್ಲಾನ್ ಮಾಡು. ನನಗೂ ನಿನ್ ಜೊತೆ ಇದ್ದು ಸಾಕಾಗಿದೆ.
ಹೆಣ್ಣಿಗೆ ಅಹಂಕಾರ ಇದ್ರೂ ಪರವಾಗಿಲ್ಲ, ದುರಹಂಕಾರ ಇರಬಾರ್ದು ರೀ. ತನ್ನ ತಪ್ಪನ್ನ ತಪ್ಪು ಅಂತ ಒಪ್ಪಿಕೊಳ್ಳದ ಹೆಣ್ಣಿಗೆ ನೀವೆಷ್ಟೇ ಹೇಳಿದ್ರೂ ಅದು ಸರಿ ಹೋಗಲ್ಲ. ಅವಳು ಬದಲಾಗೋದಕ್ಕೂ ಆಗೋದಿಲ್ಲ.